ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ಗೆ ಇಡಿ ಪೀಕಲಾಟ ಶುರುವಾಗಿದೆ. ಹೌದು, ನಿನ್ನೆಯಿಂದ ನಡೀತಾ ಇರುವಂತಹ ಶೋಧ ಕಾರ್ಯ ಮುಂದುವರೆದಿದೆ. ಇವತ್ತು ಕೂಡ ಇಡಿಯ ವಿಚಾರಣೆ ಮುಂದುವರೆದಿದೆ. ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆ ಸೇರಿದಂತೆ ಡಾಕ್ಟರ್ ಜಿ ಪರಮೇಶ್ವರ್ಗೆ ಸಂಬಂಧಪಟ್ಟಂತಹ ಕಚೇರಿಗಳಲ್ಲಿ ಶೋಧ ಕಾರ್ಯ ಮುಂದುವರೆದಿದೆ. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ಗೆ ಇಡಿ ಪೀಕಲಾಟ. ಸಿದ್ಧಾರ್ಥ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಇಡಿ ಕಾಟ. ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಇಡಿ ದಾಳಿಯ ಹಿನ್ನೆಲೆಯಲ್ಲಿ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಐಡಿ ಕಡ್ಡಾಯ. ಐಡಿ ಇದ್ರೆ ಮಾತ್ರ ಕಾಲೇಜಿನ ಒಳಗೆ ಸೆಕ್ಯೂರಿಟಿ ಬಿಡ್ತಾ ಇದ್ದಾರೆ. ಐಡಿ ಇಲ್ಲದವರಿಗೆ ತರಬೇಕು ಅಂತ ಹೇಳಿ ತಾಕೀತು ಮಾಡಲಾಗ್ತಾ ಇದೆ. ಬರಿಗೈನಲ್ಲಿ ಬಂದವರಿಗೆ ಐಡಿಗಾಗಿ ಅಲ್ಲಿನ ಸೆಕ್ಯೂರಿಟಿ ಹೇಳಿ ಕಳುಹಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ದಾಳಿ ನಡುವೆ ವಿದ್ಯಾರ್ಥಿಗಳು ಕೂಡ ಒಂದಷ್ಟು ಪರದಾಟವನ್ನ ನಡೆಸ್ತಾ ಇದ್ದಾರೆ. ಕಾಲೇಜು ಅಂದಾಗ I D card ಕಡ್ಡಾಯ ನೋಡಿ. ಇದರ ನಡುವೆ ಕೆಲವೊಬ್ಬ ವಿದ್ಯಾರ್ಥಿಗಳೇನು ಮಾಡ್ಬಿಡ್ತಾರೆ ಅಂದ್ರೆ I D ಕಾರ್ಡನ್ನು ಮರೆತು ಹೋಗೋದು, ಈ ರೀತಿಯ ಕೆಲವೊಂದು ಘಟನೆಗಳು ನಡೆಯುತ್ತೆ. ಸೊ ಹಾಗಾಗಿ ಒಂದು ಕಡೆ ಇಡಿ ರೇಡ್ ನಡೀತಾ ಇರುವುದರಿಂದಾಗಿ, ಪರಿಶೀಲನೆ ಆಗ್ತಿರೋದ್ರಿಂದಾಗಿ I D ಇದ್ದವ್ರಿಗೆ ಮಾತ್ರ ಕಾಲೇಜಿಗೆ ಪ್ರವೇಶ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ನೀವು ಆ ದೃಶ್ಯದಲ್ಲಿ ಗಮನಿಸಬಹುದು, ಸೆಕ್ಯೂರಿಟಿ ಗಾರ್ಡ್ ಏನಿದ್ದಾರೆ I D ಇದ್ದವ್ರಿಗೆ ಮಾತ್ರ ಎಂಟ್ರಿಯನ್ನು ಕೊಡ್ತಿದ್ದಾರೆ. ಯಾರು I D ಹಾಕೋ ಬಂದಿಲ್ಲ ಅವರೆಲ್ಲ ವಾಪಸ್ ಹೋಗಿ I D ಹಾಕೋ ಬನ್ನಿ, ಈ ರೀತಿ ಒಂದಷ್ಟು ಸೂಚನೆಯನ್ನ ವಿದ್ಯಾರ್ಥಿಗಳಿಗೆ ಕೊಡಲಾಗ್ತಾ ಇದೆ. ಒಂದು ಕಡೆ ನೋಡಿ, ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆಗೆ ಸಂಬಂಧಪಟ್ಟಂತೆ ಇಡಿ ರೇಡ್ ನಡೆದಿದೆ. ಇಲ್ಲಿ ಐ ಡಿಗಾಗಿ ವಿದ್ಯಾರ್ಥಿಗಳಿಗೆ ತಾಕೀತು ಮಾಡಲಾಗ್ತಾ ಇದೆ. ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಸಂಬಂಧಪಟ್ಟಂತಹ ಶಿಕ್ಷಣ ಸಂಸ್ಥೆಗಳೇ ಹಲವು ಇರೋದ್ರಿಂದಾಗಿ ದಾಖಲೆಗಳ ಪರಿಶೀಲನೆ ಆಗಬೇಕು, ಕಾಲೇಜ್ ಕೂಡ ಇರುತ್ತೆ. ಹಾಗಾಗಿ ವಿದ್ಯಾರ್ಥಿಗಳಿಗೆ ಒಂದಷ್ಟು ತೀವ್ರ ರೀತಿಯ ಸಮಸ್ಯೆ ಎದುರಾಗಬಹುದು. ಈಗ ಇಡೀ ರೇಡ್ ಅಂದಾಗಲೂ ಏನು ತಿಂಗಳಾನುಗಟ್ಟಲೆ ಇರುವುದಿಲ್ಲ, ಹಾರ್ಡ್ಲಿ ಎರಡರಿಂದ ಮೂರು ದಿವಸ ಇಲ್ಲ ಒಂದು ವಾರದವರೆಗೂ ಕೂಡ ತಳ್ಳಬಹುದು. ಸೊ ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಕೆಲವೊಂದು ಪ್ರಾಥಮಿಕ ಹಂತದ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತೆ. ಈಗ ಇಡಿ ರೇಡ್ ಅಂದಾಗ ಹೇಳಿ ಕೇಳಿ ಬರೋಲ್ಲ, ಸೂಚನೆ ಕೊಟ್ಟು ಬರೋಲ್ಲ, ಸಡನ್ ಆಗುವಂಥ ದಾಳಿಗಳು. ಹಾಗಾಗಿ ವಿದ್ಯಾರ್ಥಿಗಳಿಗೆ ಒಂದಷ್ಟು ತಾತ್ಕಾಲಿಕ ಸಮಸ್ಯೆಗಳಾಗತ್ತೆ, ಅದನ್ನು ವಿದ್ಯಾರ್ಥಿಗಳು ಕೂಡ ಎದುರಿಸಬೇಕಾಗತ್ತೆ. ಸೊ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಸಂಬಂಧಪಟ್ಟಂಥ ಶಿಕ್ಷಣ ಸಂಸ್ಥೆಗಳಲ್ಲಿ ಇಡಿ ರೇಡ್ ಅಥವಾ ದಾಳಿ ನಡೆದಿರುವುದರಿಂದಾಗಿ ನೀವು ಗಮನಿಸ್ತಾ ಇದ್ದೀರಿ, ದಾಖಲೆಗಳ ಪರಿಶೀಲನೆ ವಿಚಾರಣೆ ಅನ್ನೋದು ಮುಂದುವರೆದಿದೆ. ಬರುವಂಥ ವಿದ್ಯಾರ್ಥಿಗಳು ಬಹುತೇಕ I D card ಹಾಕೊಂಡು ಕಾಲೇಜಿಗೆ ಬಂದರೆ ಉತ್ತಮ.
Camera. Camera.
ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ಗೆ ಇಡಿ ಶಾಕ್. ನಿನ್ನೆ ಬೆಳಗ್ಗೆಯಿಂದ ನಡೀತಾ ಇರುವಂತಹ ಶೋಧ ಕಾರ್ಯ, ದಾಖಲೆಗಳ ಪರಿಶೀಲನಾ ಪ್ರಕ್ರಿಯೆ ನಡೀತಾ ಇದೆ. ನಿನ್ನೆ ಇಡೀ ದಿವಸ ಅದೇ ಆಯಿತು. ಇವತ್ತು ಕೂಡ ದಾಖಲೆಯ ಪರಿಶೀಲನೆ ಮತ್ತು ವಿಚಾರಣೆ ಮುಂದುವರೆದಿದೆ. ಸೊ ದೃಶ್ಯದಲ್ಲಿ ಏನು ನೋಡ್ತಾ ಇದ್ರಿ, ಕಾಲೇಜಿನ ಒಳಭಾಗದ ಒಂದು ದೃಶ್ಯವನ್ನು ನೀವಿಲ್ಲಿ ಸ್ಕ್ರೀನ್ ಮೇಲೆ ಗಮನಿಸಬಹುದು. ಮಗದೊಂದು ಕಡೆ ಹೊರಭಾಗದಲ್ಲಿ ಅಂದ್ರೆ ಕಾಲೇಜಿಗೆ ಬರುವಂತಹ ವಿದ್ಯಾರ್ಥಿಗಳು ಯಾರಿದ್ದಾರೆ ಅವರ ಐಡೆಂಟಿಟಿ ಕಾರ್ಡ್ ಅದನ್ನು ಪರಿಶೀಲನೆ ಮಾಡಿ ಬಿಡುವಂಥ ಪ್ರಕ್ರಿಯೆ ನಡೀತಾ ಇದೆ. ಸಹಜವಾಗಿ ಇಡಿ ರೇಡ್ ಅಂದಾಗ ಹೇಳಿ ಕೇಳಿ ಆಗುವಂಥದ್ದಲ್ಲ, ದಿಢೀರಂತ ನಡೆಯುವಂಥ ದಾಳಿಗಳು. ಹಾಗಾಗಿ ಯಾವುದೇ ರೀತಿಯ ಸೂಚನೆಯನ್ನು ವಿದ್ಯಾರ್ಥಿಗಳಿಗೆ ತತ್ಕ್ಷಣಕ್ಕೆ ಕೊಡುವುದು ಅಸಾಧ್ಯ. ಈಗ ಕಾಲೇಜು ಅಂದಾಗ I D card ಕಡ್ಡಾಯ, ಬಹುತೇಕರು ಹಾಕೊಳ್ಳೇಬೇಕು. ಆದರೆ ಕೆಲವೊಮ್ಮೆ ವಿದ್ಯಾರ್ಥಿಗಳು ಹಾಕೊಳ್ಳೋದಿಲ್ಲ. ಸೊ ಇವತ್ತು ಯಾರೆಲ್ಲ I D card ಹಾಕೋ ಬಂದಿದ್ದಾರೆ ಅವ್ರಿಗೆ ಮಾತ್ರ ಎಂಟ್ರಿ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ನೀವು ಆ ದೃಶ್ಯದಲ್ಲಿ ಗಮನಿಸಬಹುದು, ಒಂದಿಬ್ರು ಸೆಕ್ಯೂರಿಟಿ ಗಾರ್ಡ್ ನಿಂತ್ಕೊಂಡು ಬೈಕಲ್ಲೋ ಆ ಟೂ ವೀಲರ್ಗಳಲ್ಲಿ ಅಥವಾ ನಡ್ಕೊಂಡು ಬರುವಂಥ ವಿದ್ಯಾರ್ಥಿಗಳ I D ಕಾರ್ಡನ್ನು ಪರಿಶೀಲನೆ ಮಾಡಿಯೇ ಒಳಗೆ ಬಿಡ್ತಿರುವಂಥ ಪ್ರಕ್ರಿಯೆ. ರೈಟ್, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಮಂಜುನಾಥ್ ನೀಡ್ತಾರೆ. ಮಂಜುನಾಥ್, ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಸಂಬಂಧಪಟ್ಟಂತಹ ಶಿಕ್ಷಣ ಸಂಸ್ಥೆಗಳಲ್ಲಿ ಇಡಿ ರೇಡ್ ಪರಿಶೀಲನೆ ಮುಂದುವರೆದಿದೆ. ಬಟ್ ಕಾಲೇಜ್ ಕೂಡ ಓಪನ್ ಇರುವುದರಿಂದಾಗಿ ವಿದ್ಯಾರ್ಥಿಗಳಿಗೆ ಯಾವೆಲ್ಲ ಸಮಸ್ಯೆ ಎದುರಾಗ್ತಾ ಇದೆ?
ಏನು ನಿನ್ನೆಯಿಂದ ಏನು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಒಡೆತನದ ಏನು ಶಿಕ್ಷಣ ಸಂಸ್ಥೆಗಳ ಮೇಲೆ ಏನು ಇಡಿ ದಾಳಿ ನಡೆದಿರುವಂತದ್ದು. ಏನು ನಿನ್ನೆ ಬೆಳಗ್ಗೆಯಿಂದನೂ ಕೂಡ ಇಡಿ ಅಧಿಕಾರಿಗಳು ದಾಳಿ ನಡೆಸಿ ಒಂದು ತಪಾಸಣೆಯನ್ನ ನಡೆಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಏನು ಕಾಲೇಜು ಕೂಡ ಒಂದು ರನ್ನಿಂಗ್ ಇರೋದ್ರಿಂದ ವಿದ್ಯಾರ್ಥಿಗಳ ಒಂದು ಶೈಕ್ಷಣಿಕ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿದ್ಯಾರ್ಥಿಗಳು ಒಂದು ಕಾಲೇಜನ್ನ ಪ್ರವೇಶಿಸಬೇಕಾಗಿರುತ್ತೆ. ಈ ಸಂದರ್ಭದಲ್ಲಿ ಆ ಏನು ಕಾಲೇಜು ಒಳಗಡೆ ಪ್ರವೇಶಕ್ಕೆ ಒಂದು ಸೆಕ್ಯೂರಿಟಿ ಅಧಿಕಾರಿಗಳು ಒಂದು ನಿರ್ಬಂಧವನ್ನು ಹೇರಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಏನು ಒಳಗೆ ಹೋಗ್ತಕ್ಕಂಥ ಎಲ್ಲರಿಗೂ ಕೂಡ ಒಂದು ಐಡಿಯನ್ನ ತಪಾಸಣೆ ಮಾಡ್ತಕ್ಕಂಥದ್ದು, ಈ ರೀತಿಯ ಒಂದು ಚಟುವಟಿಕೆಯನ್ನ ಮಾಡ್ತಾ ಇದ್ದಾರೆ. ಯಾರೇ ನಾಗರಿಕರು ಒಳಗಡೆ ಹೋಗ್ಬೇಕು ಅಂದ್ರೆ ಅವ್ರ ಐಡಿ ಇರಬೇಕು. ಶಿಕ್ಷಣ ಸಂಸ್ಥೆಗೆ ಸಂಬಂಧಪಟ್ಟಂತವರ ಮಾತ್ರ ಒಳಗಡೆ ಬಿಡ್ತಾ ಬಿಡ್ಲಾಗ್ತಾ ಇದೆ. ಇನ್ನುಳಿದಂತ ಯಾರನ್ನೂ ಕೂಡ ಒಳಗಡೆ ಬಿಡ್ಲಾಗ್ತಾ ಇಲ್ಲ. ಏನು ಗೃಹ ಸಚಿವರು ಮತ್ತೆ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರೋದ್ರಿಂದ ಒಂದು ಏನು ಅವರ ಅಭಿಮಾನಿಗಳು ಮತ್ತು ಕಾರ್ಯಕರ್ತರು ಎಲ್ಲರೂ ಕೂಡ ಒಂದು ಆ ಏನು ಒಂದು ಶಿಕ್ಷಣ ಸಂಸ್ಥೆಗೆ ಒಂದು ಭೇಟಿಯನ್ನ ಕೊಡ್ತಾ ಇದ್ದಾರೆ. ಅವರಿಗೆ ಸಂಬಂಧಪಟ್ಟಂತವ್ರನ್ನ ಮಾತ್ರ ಒಳಗಡೆ ಬಿಡ್ತಾ ಇದ್ದಾರೆ. ಇನ್ನುಳಿದಂತೆ ಹೊರಗ್ನವ್ರನ್ನ ಯಾರನ್ನೂ ಕೂಡ ಒಳಗಡೆ ಪ್ರವೇಶಕ್ಕೆ ನಿರ್ಬಂಧ ಹೇರಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿಗಳು ಕೆಲವರು ಒಂದು ಐಡಿ ಕಾರ್ಡ್ ಅನ್ನ ತಂದಿರ್ತಾರೆ, ಕೆಲವರು ಬಿಟ್ಟು ಬಂದಿರ್ತಾರೆ. ಹೀಗಾಗಿ ಐಡಿ ಕಾರ್ಡ್ ಅನ್ನ ಬಿಟ್ಟು ಬಂದಿರತಕ್ಕಂಥವ್ರನ್ನ ವಾಪಸ್ ಕಳಿಸುವಂತ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಈ ನಡುವೆ ಒಂದು ಏನು ವಿದ್ಯಾರ್ಥಿಗಳು ಮತ್ತು ಸೆಕ್ಯೂರಿಟಿಗಳ ನಡುವೆ ಒಂದು ಮುಖ ಒಂದು ಏನು ಆ ಒಂದು ಮುಖಾಮುಖಿಯಾಗಿ ಅವರ ನಡುವೆ ಒಂದು ವಾಗ್ವಾದಗಳು ನಡೀತಾ ಇರ್ತಕ್ಕಂಥದ್ದು. ಈ ರೀತಿಯ ಒಂದು ಆ ಘಟನೆಗಳು ಕೂಡ ಇಲ್ಲಿ ನಡಿ ನಡೀತಾ ಇದ್ದಾವೆ. ಇನ್ನು ಸಿದ್ಧಾರ್ಥ ಮೆಡಿಕಲ್ ಕಾಲೇಜ್ನಲ್ಲೂ ಕೂಡ ಇದೇ ರೀತಿ ಆಗಿರ್ತಕ್ಕಂಥದ್ದು. ಅಲ್ಲಿ ಏನು ಮೆಡಿಕಲ್ ವಿದ್ಯಾರ್ಥಿಗಳು ಒಳ ಪ್ರವೇಶಿಸಬೇಕು ಅಂದ್ರೂ ಕೂಡ ಅಲ್ಲಿ ಐಡಿಯನ್ನ ತೋರಿಸಿನೇ ಒಳಗಡೆ ಹೋಗ್ಬೇಕು. ಹೀಗಾಗಿ ಯಾರೇ ಒಳಗಡೆ ಆ ಹೊರಗ್ನವ್ರು ಹೋಗ್ಬೇಕು ಅಂದ್ರೂ ಕೂಡ ಅವ್ರಿಗೆ ಒಂದು ಕಡಿವಾಣ ಹಾಕಿರ್ತಕ್ಕಂಥದ್ದು. ಇದು ಸಾಕಷ್ಟು ಒಂದಷ್ಟು ಏನು ಒಂದು ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆಯಲ್ಲಿ ನಡೀತಾ ಇರ್ತಕ್ಕಂಥ ಈ ಎಲ್ಲ ಬೆಳವಣಿಗೆಗಳು ಹೊರಗಿಗೆ ಆ ಏನು ಬೇರೆ ರೀತಿಯ ಒಂದು ಮೆಸೇಜ್ ಹೋಗ್ಬಾರ್ದು ಅಥವಾ ವಿಡಿಯೋಗಳನ್ನ ತೆಗೆದುಕೊಂಡೋಗಿ ಪ್ರಚಾರ ಮಾಡಬಾರ್ದು ಅನ್ನೋ ನಿಟ್ಟಿನಲ್ಲಿ ಒಂದು ಮಾಧ್ಯಮಗಳಿಗೆ ನಿರ್ಬಂಧ ಹೇರ್ಲಿಕ್ಕೆ ಈ ರೀತಿ ಮಾಡ್ಲಾಗಿದ್ಯಾ ಅನ್ನುವಂಥದ್ದು.
ಓಕೆ
ಆ
ರೈಟ್ ಮಂಜುನಾಥ್, ಇದರ ಜೊತೆಗೆ ನಿನ್ನೆಯಿಂದ ರೇಡ್ ಮತ್ತು ಪರಿಶೀಲನೆ ಮುಂದುವರಿತಿರುವುದರಿಂದಾಗಿ ಆ ಪರಿಶೀಲನೆ ಇವತ್ತು ಮುಗಿಯುತ್ತೆ ಅಂತ ಅನ್ಸುತ್ತಾ ಅಥವಾ ಏನಾದರೂ ಎಕ್ಸ್ಟೆಂಡ್ ಆಗ್ಬೋದಾ ನಾಳೆ ನಾಡಿದ್ವರೆಗೂ?
ಏನು ಈಗಾಗಲೇ ಒಂದಷ್ಟು ಏನು ಸಾಕಷ್ಟು ಈಗ ಆರೋಪಗಳನ್ನ ಒಂದು ಪಟ್ಟಿಯನ್ನ ಇಟ್ಕೊಂಡು ಈಗ ಇಡಿ ಅಧಿಕಾರಿಗಳು ಈಗ ದಾಳಿಯನ್ನ ನಡೆಸಿದ್ದಾರೆ ಅಂತಕ್ಕಂಥ ಒಂದು ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ಏನು ಪರಮೇಶ್ವರ್ ಒಡೆತನದ ಒಂದು ಶಿಕ್ಷಣ ಸಂಸ್ಥೆ ಸಿದ್ಧಾರ್ಥ ಒಂದು ಶಿಕ್ಷಣ ಸಂಸ್ಥೆ ವತಿಯಿಂದ ಒಂದು ಸಾಕಷ್ಟು ಟ್ರಾನ್ಸಾಕ್ಷನ್ಗಳಾಗಿದೆ ಅನ್ನುವಂತ ಒಂದು ಗುಮಾನಿ ಇರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಕೂಡ ಅವರು ತಪಾಸಣೆಯನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ಅಡ್ಮಿಷನ್ಸ್ ಗಳೇನಿದೆ ಇದನ್ನು ಕೂಡ ಒಂದು ಸಾಕಷ್ಟು ತಪಾಸಣೆಯನ್ನ ಮಾಡ್ತಾ ಇದ್ದಾರೆ. ಏನೆಲ್ಲ ಅಡ್ಮಿಷನ್ಗಳಾಗಿದೆ, ಅಡ್ಮಿಷನ್ ವಿಚಾರದಲ್ಲಿ ಏನೆಲ್ಲ ಟ್ರಾನ್ಸಾಕ್ಷನ್ ಆಗಿದೆ ಅನ್ನುವಂತ ಒಂದಷ್ಟು ಆ ತಪಾಸಣೆಯನ್ನ ಮಾಡ್ಲಾಗ್ತಾ ಮಾಡ್ತಾ ಇದ್ದಾರೆ. ಇನ್ನುಳಿದಂತೆ ಮೆಡಿಕಲ್ ಸೀಟ್ಗಳು ಇರ್ಬೋದು. ಮತ್ತೆ ಇಲ್ಲಿ ಏನು ಸಾಕಷ್ಟು ತುಮಕೂರು ನಗರದಲ್ಲಿ ಏನು ಗೃಹ ಸಚಿವ ಪರಮೇಶ್ವರ್ ಅವರು ಸಾಕಷ್ಟು ಒಂದಷ್ಟು ಆಸ್ತಿಗಳನ್ನ ಖರೀದಿಯನ್ನ ಮಾಡಿದ್ದಾರೆ. ಇತ್ತೀಚೆಗೆ ಒಂದು ಹೊಸದಾಗಿ ಒಂದು ಎಚ್ ಎಂ ಎಸ್ ಕಾಲೇಜು ಅಂತಕ್ಕಂಥ ಒಂದು ಮಾಜಿ ಕಾಂಗ್ರೆಸ್ ಶಾಸಕರ ಒಂದು ಒಡೆತನದ ಒಂದು ಎಚ್ ಎಂ ಎಸ್ ಟ್ರಸ್ಟ್ ನ ಒಂದು ಶಿಕ್ಷಣ ಸಂಸ್ಥೆಯನ್ನು ಕೂಡ ಅವರೀಗ ಖರೀದಿ ಮಾಡಿರ್ತಕ್ಕಂಥದ್ದು. ಅದರಲ್ಲೂ ಕೂಡ ಸಾಕಷ್ಟು ಗೋಲ್ಮಾಲ್ ನಡೆದಿದೆ ಅನ್ನುವಂತ ಒಂದಷ್ಟು ಆರೋಪಗಳು ಕೂಡ ಕೇಳಿ ಬಂದಿದ್ದಾವೆ. ಅಲ್ಲಿ ಏನು ವಕ್ಫ್ಗೆ ಸೇರಿದಂತ ಒಂದು ಆಸ್ತಿಯನ್ನ ಇವರು ಖರೀದಿ ಮಾಡಿದ್ದಾರೆ. ಮತ್ತೆ ಅಲ್ಲಿ ಏನು ಸುಮಾರು ಒಂದು ನಲವತ್ತು ಕೋಟಿಯಷ್ಟು ಒಂದು ಫ್ರಾಡ್ ಆಗಿದೆ ಅನ್ನುವಂತ ಒಂದಷ್ಟು ಆರೋಪಗಳು ಇದರಲ್ಲಿ ಕೇಳಿ ಬಂದಿರತಕ್ಕಂಥದ್ದು. ಈ ಎಲ್ಲಾ ವಿಚಾರಗಳನ್ನ ಇಟ್ಕೊಂಡು ಒಂದು ಇಡಿ ಅಧಿಕಾರಿಗಳು ಒಂದು ತನಿಖೆಯನ್ನ ನಡೆಸ್ತಾ ಇದ್ದಾರೆ ಅನ್ನುವಂತ ಆ ಒಂದು ಮಾಹಿತಿ ಲಭ್ಯವಾಗಿದೆ. ಆ ದಿವೇಶ್.
Thank you Manjunath ನಿಮ್ಮೆಲ್ಲ ಮಾಹಿತಿಗಾಗಿ.